ನವರಾತ್ರಿಯಲ್ಲಿ ಮಾತೆಯ 9 ಸ್ವರೂಪದಲ್ಲಿ ಪೂಜನೆ ಮಾಡಲಾಗ್ತದೆ. ಆ 9 ಸ್ವರೂಪ ಏನು ಮಹತ್ವ ಇದೆ ಅದರದ್ದು, ಮತ್ತು ಅದೇ ಸ್ವರೂಪದ್ದು ಯಾಕೆ ಪೂಜೆ ಮಾಡಲಾಗ್ತದೆ, ಬನ್ನಿ ಡೀಟೇಲ್ ಆಗಿ ಹೇಳ್ತೀನಿ ನಿಮಗೆ. ನಮಸ್ಕಾರ ಸ್ನೇಹಿತರೆ, ಕನ್ನಡತಿಯ ಚಾನಲ್ನಲ್ಲಿ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನವರಾತ್ರಿಯಲ್ಲಿ ಮಾತೆಯ 9 ಸ್ವರೂಪದಲ್ಲಿ ಪೂಜನೆ ಮಾಡಲಾಗ್ತದೆ. ನಾನು ನಿಮಗೆ ಪ್ರಥಮ ಸ್ವರೂಪದಿಂದ ಹೇಳ್ತಾ ಬರ್ತೀನಿ. ನವರಾತ್ರಿಯ ಪ್ರಥಮ ಸ್ವರೂಪ ಶೈಲಪುತ್ರಿಯ ಸ್ವರೂಪದಲ್ಲಿ ಪೂಜನೆ ಮಾಡಲಾಗ್ತದೆ. ಯಾಕಂದರೆ ಮಾತೆ ಸತಿ ಅವರು ತನ್ನ ಪ್ರಾಣ ತ್ಯಾಗ ಮಾಡಿದ ನಂತರ ಅನೇಕ ವರ್ಷಗಳ ನಂತರ ಶೈಲರಾಜ ಹಿಮಾವತ ಅವರ ಮನೆಯಲ್ಲಿ ಜನ್ಮ ತಾಳ್ತಾರೆ. ಹಿಮಾಲಯ ಇದೆ ನೋಡ್ರಿ, ಅದೇ ಹಿಮಾಲಯ ಪರ್ವತದ ರಾಜ ಶೈಲರಾಜ ಅವರ ಮನೆಯಲ್ಲಿ ಜನ್ಮ ತಾಳ್ತಾರೆ. ಅದಕ್ಕೋಸ್ಕರ ಅವರಿಗೆ ಶೈಲಪುತ್ರಿಯ ಸ್ವರೂಪದಲ್ಲಿ ಪೂಜನೆ ಮಾಡಲಾಗ್ತದೆ. ನಂತರ ಮಾತೆಯ ಸ್ವರೂಪ ಬ್ರಹ್ಮಚಾರಿಣಿ, ಎರಡನೇ ದಿವಸದ್ದು ಬ್ರಹ್ಮಚಾರಿಣಿ. ಮಾತೆ ಯೌವನಾವಸ್ಥೆಗೆ ಬರ್ತಾರೆ ನೋಡಿ, ಆವಾಗ ಅವರಿಗೆ ಎಲ್ಲ ದಿವ್ಯಶಕ್ತಿಗಳು ಅಂದರೆ ನಾರದರು ಮತ್ತು ಮಾರ್ಕಂಡೇಯ ಋಷಿಗಳು, ಅಂತಹ ಬಹಳಷ್ಟು ಋಷಿಗಳು ಬಂದು ಹೇಳ್ತಾರೆ, ನಿಮ್ಮ ಜನ್ಮ ಆಗಿದ್ದು ಮಹಾದೇವರನ್ನು ಪಡೆಯೋದಕ್ಕೋಸ್ಕರ, ನೀವು ನಿಮ್ಮ ಸಮಯವನ್ನು ವ್ಯರ್ಥ ಮಾಡದೆ ಮಹಾದೇವರನ್ನ ಕುರಿತು ತಪಸ್ಸನ್ನು ಮಾಡಿ ಅಂದಾಗ ಮಾತೆ ಬ್ರಹ್ಮಚಾರಿಣಿ ಸ್ವರೂಪದಲ್ಲಿ ಹಿಮಾಲಯದ ಕಡೆಗೆ ಹೋಗ್ತಾರೆ. ಮೂರನೇ ದಿವಸದ್ದು ಮಾತೆಯ ಸ್ವರೂಪ ಚಂದ್ರಘಂಟ. ಚಂದ್ರಘಂಟ ಸ್ವರೂಪ ಮಹಿಷಾಸುರನ ವಧೆ ಮಾಡೋದಕ್ಕಿಂತ ಮುಂಚಿತವಾದಂತಹ ಸ್ವರೂಪ ಅದು. ಮಹಾದೇವರನ್ನ ವಿವಾಹ ಆದ ನಂತರದ ಸ್ವರೂಪ. ಮಹಿಷಾಸುರನ ವಧೆ ಮಾಡೋದಕ್ಕೋಸ್ಕರ ಮಾತೆ ಪರ್ವತದ ಮೇಲೆ ಹೋಗಿ ಕುಳಿತುಕೋತಾರೆ ಈ ಸ್ವರೂಪದಲ್ಲಿ. ಇನ್ನು ನವರಾತ್ರಿಯ ನಾಲ್ಕನೇ ದಿನದ ಸ್ವರೂಪ ಕೂಷ್ಮಾಂಡ ಸ್ವರೂಪದಲ್ಲಿ ಪೂಜನೆ ಮಾಡಲಾಗ್ತದೆ. ಕೂಷ್ಮಾಂಡ ಯಾರು ಇವರು? ಕು ಅಂದರೆ ಅಲ್ಪ, ಊಷ್ಮ ಅಂದರೆ ಊರ್ಜೆ, ಅಂಡ ಅಂದರೆ ಬ್ರಹ್ಮಾಂಡ. ತನ್ನ ಅಲ್ಪ ಊರ್ಜೆಯಿಂದ ಬ್ರಹ್ಮಾಂಡದ ರಚನೆ ಮಾಡಿದ್ದಾರೆ ಆದಿಶಕ್ತಿ ಮಾತಾ. ಅದಕ್ಕೆ ಅವರಿಗೆ ಕೂಷ್ಮಾಂಡ ಅಂತ ಕರೀತಾರೆ. ಆರಂಭದಲ್ಲಿ ಪೂರ್ತಿ ಅಂಧಕಾರವಿತ್ತು. ಆಗ ಒಂದು ನಿರಾಕಾರ ಸ್ವರೂಪ ಸಾಕಾರ ಸ್ವರೂಪ ತಾಳಿತ್ತು. ಅದೇ ಸಾಕಾರ ಸ್ವರೂಪ ಮಾತೆ ಆದಿಶಕ್ತಿಯ ಸ್ವರೂಪ. ತನ್ನ ಮಂದವಾದಂತಹ ಒಂದು ಮುಸ್ಕಾನದಿಂದ ಮಾತ್ರ ಇಡೀ ಬ್ರಹ್ಮಾಂಡ ರಚನೆ ಮಾಡಿದಾರಂತೆ ಮಾತೆ ಈ ಕೂಷ್ಮಾಂಡ ಸ್ವರೂಪದಲ್ಲಿ. ಐದನೇ ದಿನದ ಸ್ವರೂಪ ಸ್ಕಂದ ಮಾತಾ. ಸ್ಕಂದ ಅಂದರೆ ಕುಮಾರ ಕಾರ್ತಿಕೇಯವರು, ಷಣ್ಮುಖ, ಸುಬ್ರಹ್ಮಣ್ಯ ಸ್ವಾಮಿ ಗೊತ್ತಲ್ವಾ ನಿಮಗೆ, ಅವರೇ ಸ್ಕಂದ. ಸ್ಕಂದ ಅವರ ಮಾತಾ ಸ್ವರೂಪದಲ್ಲಿ ಅವರಿಗೆ ಪೂಜನೆ ಮಾಡಲಾಗ್ತದೆ. ಸ್ನೇಹಿತರೆ, ಡೀಟೇಲ್ ಆದಂತಹ ಒಂದೊಂದು ಮಾಹಿತಿ ಬೇಕಂದರೆ ನಾನು ಪ್ಲೇಲಿಸ್ಟ್ ಮಾಡಿಕ್ಕಿದ್ದೀನಿ ನವರಾತ್ರಿ ವಿಶೇಷ ಅಂಥೇಳಿ, ಅದನ್ನು ಸಹ ನೀವು ನೋಡಬಹುದು.
ಮತ್ತು ನವರಾತ್ರಿಯ 6ನೇ ದಿವಸ ಕಾತ್ಯಾಯಿನಿ ಸ್ವರೂಪದಲ್ಲಿ ಪೂಜನೆ ಮಾಡಲಾಗ್ತದೆ. ಕಾತ್ಯಾಯನ ಋಷಿಯ ಮನೆಯಲ್ಲಿ ಪ್ರಕಟವಾಗ್ತಾರೆ. ಕಾತ್ಯಾಯನ ಋಷಿಯ ಸ್ವಪ್ನದಲ್ಲಿ ಬಂದು ಹೇಳ್ತಾರೆ, ನಾನು ನಿಮ್ಮ ಮನೆಯಲ್ಲಿ ನಿಮ್ಮ ಪುತ್ರಿ ಸ್ವರೂಪದಲ್ಲಿ ಪ್ರಕಟವಾಗ್ತೀನಿ, ಜನ್ಮ ತಾಳೋದಿಲ್ಲ, ಪ್ರಕಟವಾಗ್ತೀನಿ ಅಂತ ಹೇಳಿ ಪ್ರಕಟವಾಗ್ತಾರೆ. ಕಾತ್ಯಾಯನ ಸ್ವರೂಪದಲ್ಲಿ ಪ್ರಕಟವಾಗಿ ನಂತರ ಪರ್ವತದ ಮೇಲೆ ಹೋಗಿ ಕೂತ್ಕೋತಾರೆ ನೋಡ್ರಿ, ಅದೇ ಚಂದ್ರಘಂಟ ಸ್ವರೂಪ ಅವರದ್ದು. ನವರಾತ್ರಿಯ ಈ 7ನೇ ದಿವಸ ಮಾತೆ ಕಾಲರಾತ್ರಿಯ ಸ್ವರೂಪದಲ್ಲಿ ಪೂಜನೆ ಮಾಡಲಾಗ್ತದೆ. ಮಾ ಕಾಲಿ ಅವರದ್ದು. ಕಾಲಿ ಅವರೇ, ಸಮಯ ಅವರೇ. ಅವ್ರ ಬಗ್ಗೆ ತುಂಬ ಹೇಳೋದಿದೆ, ಡೀಟೇಲ್ ಆಗಿ ಮುಂದೆ ಮಾತಾಡ್ತಾ ಹೋಗೋಣ ಮುಂದಿನ ವಿಡಿಯೋದಲ್ಲಿ, ಮುಂದೆ ಬರುವಂತಹ ದಿನಗಳಲ್ಲಿ ನಾನು ಹೇಳ್ತೀನಿ. ಮತ್ತು ನವರಾತ್ರಿಯ 8ನೇ ದಿವಸ ಮಾತೆ ಮಹಾಗೌರಿಯ ಸ್ವರೂಪದಲ್ಲಿ ಪೂಜನೆ ಮಾಡಲಾಗ್ತದೆ. ಮಹಾದೇವರ ಅವರ ಜೊತೆಗೆ ಇರುವವರು ಮಹಾಗೌರಿಯ ಸ್ವರೂಪದಲ್ಲಿ, ಮಾತೆ ಗೌರಿ ಸ್ವರೂಪದಲ್ಲಿ ಶಿವ ದೇವರ ಜೊತೆಗೆ ಇದ್ದಾರೆ. ಮತ್ತು 9ನೇ ದಿವಸ ಸಿದ್ಧಿದಾತ್ರಿ ಅಂದರೆ ಸಿದ್ಧಿಗಳನ್ನು ಕರುಣಿಸುವಂತಹ ದೇವಿಯ ಪೂಜನೆ ಮಾಡಲಾಗ್ತದೆ 9ನೇ ದಿವಸ. ದಶಮಹಾವಿದ್ಯಾಗಳ ಅವರದ್ದೇ ಎಲ್ಲ. ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋ ಘಟಸ್ಥಾಪನೆ ಬಗ್ಗೆ ಬರ್ತದೆ. ಘಟಸ್ಥಾಪನೆ ಯಾಕೆ ಮಾಡ್ತಾರೆ? ತಾಯಿಗೆ 9 ದಿವಸ ಘಟ ಸ್ಥಾಪನೆ ಮಾಡಿ ದೀಪ ಹಚ್ಚಿ ಮಡಿಯಿಂದ ಪೂಜೆ ಮಾಡಲಾಗ್ತದೆ. ಅದರಿಂದ ಏನು ಲಾಭ, ಅದ್ರ ಬಗ್ಗೆ ನಾನು ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇಷ್ಟ ಆದಲ್ಲಿ ಖಂಡಿತ ಶೇರ್ ಮಾಡಬಹುದು, ಸಬ್ಸ್ಕ್ರೈಬ್ ಮಾಡ್ಕೋಬಹುದು. ಧನ್ಯವಾದ ಸ್ನೇಹಿತರೆ.